ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಜಾಬ್ ಇಂಡಿಯಾ ಚಾನಲ್ಗೆ ಸುಸ್ವಾಗತ, welcome ಎಲ್ರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವಿಲೇಜ್ ಅಕೌಂಟೆಂಟ್ ಫೈನಲ್ ಲಿಸ್ಟನ್ನು ನಿಮಗೆ ಎಲ್ಲರಿಗೂ ಹೇಳ್ಕೊಡ್ತೀನಿ. ಲಿಸ್ಟ್ ಬಂದಿದೆ, ಯಾರ್ಯಾರು ಈ ವಿಡಿಯೋ ನೋಡಿಲ್ಲ ಎಲ್ರಿಗೂ ಶೇರ್ ಮಾಡಿ, ಮತ್ತು ನೀವು ಕೂಡ ನೋಡ್ಕೊಳ್ಳಿ ಯಾರ್ಯಾರ ಹೆಸರು ಇದರಲ್ಲಿ ಬಂದಿದೆ ಅಂತ. ವಿಲೇಜ್ ಅಕೌಂಟೆಂಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೈನಲ್ ಕಟಪ್ ಲಿಸ್ಟ್ ಈಗಾಗಲೇ ಜಾರಿಯಾಗಲಿದೆ. ನಾನು ಡಿಸ್ಟ್ರಿಕ್ಟ್ ವೈಸ್ ಎಲ್ಲ ನಿಮಗೆ ತೋರಿಸ್ಕೊತ ಹೋಗ್ತೀನಿ, ನೀವೆಲ್ಲರೂ ಚೆಕ್ ಮಾಡ್ಕೊತ ಹೋಗ್ಬೋದು ವಿಡಿಯೋಗೆ ಸ್ಟಾಪ್ ಮಾಡ್ಕೋತಾ. ಇದೇ ಥರ ನಮ್ಮ ನಾವು ನಿಮಗೆ ಹಲವಾರು ಜಾಬ್ ಸಬ್ಜೆಕ್ಟ್ ಬಗ್ಗೆ ವಿಡಿಯೋ ಹಾಕ್ತಾ ಇರ್ತೀವಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀವಿ. ನೋಡಿ ಫ್ರೆಂಡ್ಸ್, ಇದು ಬಂದುಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಯ ಫೈನಲ್ ಕಟ್ಟಪ್ ಲಿಸ್ಟ್ ಬಂದಿದೆ. ಇಲ್ಲಿ ಹೆಸರು ಎಲ್ಲ ನಾನು ತೋರಿಸ್ತೀನಿ, ನೀವು ಎಲ್ಲರ ನೋಡ್ಕೋಬೋದು. ಸ್ಟಾಪ್ ಮಾಡಿ, ವಿಡಿಯೋ ಸ್ಟಾಪ್ ಮಾಡಿ. ಇದು ಬಂದುಬಿಟ್ಟು ಬೀದರ್ದು, ಬೀದರ್ ಜಿಲ್ಲೆಯ ಕಟಪ್ ಲಿಸ್ಟ್ ಬಂದಿದೆ. ಇದು ಬೀದರ್ ಜಿಲ್ಲೆಯ ನೋಡ್ಕೊಳ್ಳಿ. ಇಲ್ಲಿಗೆ ಬೀದರ್ ಮುಕ್ತಾಯವಾಗಿದೆ. ಇದು ರಾಯಚೂರ್ದು ಫೈನಲ್ ಕಟಪ್ ಲಿಸ್ಟ್, ರಾಯಚೂರು ಜಿಲ್ಲೆಯ. ಇದು ಬಂದುಬಿಟ್ಟು ಗದಗ ಜಿಲ್ಲೆಯ ಫೈನಲ್ ಕಟಪ್ ಲಿಸ್ಟು. ಇದು ಚಿಕ್ಕಮಳ್ ಚಿಕ್ಕಮಗಳೂರು ಡಿಸ್ಟಿಕ್ಕದ್ದು. ಇದು ರಾಮನಗರ ಜಿಲ್ಲೆಯದು.
ಇಲ್ಲಿಗೆ ನಮ್ಮ ಈ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಯಾವ ಥರ ಇರುತ್ತೆ ಅಂತ. ಈ ಥರ ಇರುತ್ತೆ ಫ್ರೆಂಡ್ಸ್ ಎಲ್ಲ. ನಿಮಗೆ ರಿಸಲ್ಟ್ ಯಾರ್ಯಾರ ಹೆಸರು ಬಂದಿದೆ ಅಂತ ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದೇ ಥರ ಮುಂದೆ ನಿಮಗೆ ಹಲವಾರು ಅಪ್ಡೇಟ್ ಕೊಡ್ತಾ ಇರ್ತೀವಿ ಜಾಬ್ ಅಪ್ಡೇಟ್ಸ್ ಬಗ್ಗೆ, ರಿಸಲ್ಟ್ ಬಗ್ಗೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.